Hi hello friends, ನಮಸ್ಕಾರ, welcome to the channel. ಇವತ್ತಿನ ವಿಡಿಯೋ ಟೈಟಲ್ ನೋಡಿ ಗೊತ್ತಾಗಿರ್ಬೋದು, ನಾವು ಇವತ್ತು ವಸಂತಪುರದಲ್ಲಿರೋ ಶ್ರೀ ರಾಜಾಧಿರಾಜ ಗೋವಿಂದ ಟೆಂಪಲ್ ವಿಸಿಟ್ ಮಾಡಲಿಕ್ಕೆ ಬಂದಿದ್ದೀವಿ. ಹಾಗೆ ಈ ಟೆಂಪಲ್ನ ವಿಶೇಷತೆ ಮತ್ತು ಹಿಸ್ಟ್ರಿ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದೆ ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ಲಾಸ್ಟ್ ವಿಡಿಯೋಗೆ ಒಳ್ಳೆ ವ್ಯೂ ಆಗಿದೆ, thank you. But subscriber ಆಗಿಲ್ಲ, ದಯವಿಟ್ಟು ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡೋದು ಮರಿಬೇಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ಟೆಂಪಲ್ನ ವಿಶೇಷತೆ ಗೊತ್ತಾಗುತ್ತೆ. ಬನ್ನಿ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲೇನು ನೋಡ್ತಿದ್ದೀರಾ ಬ್ಯಾನರ್, ಇದರಲ್ಲಿ ಮೊದಲನೇ ಮತ್ತು ಎರಡನೇ ಹಂತ ಕಂಪ್ಲೀಟ್ ಆಗಿದೆ. ಕೃಷ್ಣ ಮತ್ತು ಗೋವಿಂದನ ದೇವಸ್ಥಾನ ಕಂಪ್ಲೀಟ್ ಆಗಿದೆ. ಗೋಪುರ ಅಪ್ಕಮಿಂಗ್ ಅಂತ ಇದೆಯಲ್ಲ, ಅದು ಕಂಪ್ಲೀಟ್ ಆಗಬೇಕು. ಕರೋನಾ ಮುಂಚೆ ಅದನ್ನೆಲ್ಲ ಮಾಡ್ತಾಯಿದ್ರು, ಇವಾಗ ಸ್ಟಾಪ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿರುವ ಇಸ್ಕಾನ್ ವೈಕುಂಠ ಬೆಟ್ಟವು ಭಗವಾನ್ ವೆಂಕಟೇಶ್ವರನ ನಿವಾಸಕ್ಕೆ ಭೇಟಿ ನೀಡಲು ದಿವ್ಯವಾದ ತಾಣವಾಗಿದೆ. ಟೆಂಪಲ್ ಮೆಜೆಸ್ಟಿಕ್ನಿಂದ ಹೇಗೆ ರೀಚ್ ಆಗೋದು ನೋಡೋಣ. ಬಸ್ ಆ್ಯಂಡ್ ಮೆಟ್ರೋ ಎರಡೂ ಆಪ್ಷನ್ಸ್ ಇದೆ. ಬಸ್ನಿಂದ ಬಂದರೆ ಕನಕಪುರ, ಹಾರೋಹಳ್ಳಿ ಇವೆಲ್ಲ ಬಸ್ ಹೋಗುತ್ತೆ. ದೊಡ್ಡಕಲ್ಸಂದ್ರ ಇಳ್ಕೊಂಡು ಅಲ್ಲಿಂದ ಫಿಫ್ಟೀನ್ ಮಿನಿಟ್ಸ್ ವಾಕೇಬಲ್ ಡಿಸ್ಟೆನ್ಸ್. ಹಾಗೆ ಮೆಟ್ರೋ ಕೂಡ ಸೇಮ್, ದೊಡ್ಡಕಲ್ಲಸಂದ್ರ ಇಳ್ಕೊಂಡು fifteen minutes walkable distance. Exact location ಮ್ಯಾಪಲ್ಲಿದೆ. ISKCON Vaikuntha hill Vasanthapura ಅಂತ ಸರ್ಚ್ ಮಾಡಿದರೆ ಡೈರೆಕ್ಟ್ ಟೆಂಪಲ್ ಲೊಕೇಶನ್ ಸಿಗುತ್ತೆ. ಇಲ್ಲಿ ಶ್ರೀನಿವಾಸ ದೇವರು ಬಂದು ನೆಲೆಸೋದಕ್ಕೆ ಒಂದು ಕತೆ ಇದೆ. ಬನ್ನಿ ಆ ಕತೆ ಏನಂತ ತಿಳಿದುಕೊಳ್ಳೋಣ. ಈ ಬೆಟ್ಟದ ಗುಹೆಯೊಂದರಲ್ಲಿ ಕಠೋರ ತಪಸ್ಸು ಮಾಡಿದ ಮುನಿ ಶ್ರೀ ಮಾಂಡವ್ಯ ಮುನಿಗಳ ದೈವಿಕ ಕಥೆಗೆ ಸಂಬಂಧಿಸಿದೆ. ಶ್ರೀನಿವಾಸ ಗೋವಿಂದ ಮುನಿಗಳ ತಪಸ್ಸಿಗೆ ಬಹಳ ಸಂತೋಷಗೊಂಡು ಶ್ರೀ ಮಾಂಡವ್ಯ ಮುನಿಗೆ ವರವನ್ನು ಮತ್ತು ಆಶೀರ್ವಾದವನ್ನು ನೀಡಲು ಬಯಸಿದನು. ತಿರುಮಲದಲ್ಲಿ ರಾಜಕುಮಾರಿ ಪದ್ಮಾವತಿ ದೇವಿಯನ್ನು ವಿವಾಹದ ನಂತರ ಅವರು ತಪಸ್ಸು ಮಾಡಿದ ಬೆಟ್ಟಕ್ಕೆ ವಿಹಾರ ಅಥವಾ ಮಧುಚಂದ್ರಕ್ಕೆ ಬರುವುದಾಗಿ ಭರವಸೆ ನೀಡಿದರು. ಆದ್ದರಿಂದ ಈ ಪವಿತ್ರ ಸ್ಥಳವನ್ನು ವಸಂತಪುರ ಎಂದು ಕರೆಯಲಾಯಿತು. ವಸಂತಪುರ ಎಂಬ ಹೆಸರು ಭಗವಾನ್ ಗೋವಿಂದನು ತನ್ನ ವಸಂತ ವಿಹಾರಕ್ಕೆ ಬಂದ ಸ್ಥಳವನ್ನು ಸೂಚಿಸುತ್ತದೆ. ಇಲ್ಲಿನ ಆರ್ಕಿಟೆಕ್ಚರ್ ನೋಡ್ಬೋದು, ಇದು ಸೇಮ್ ಇಸ್ಕಾನ್ ಮಾದರಿಯಲ್ಲೇ ಕಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಬೆಂಗಳೂರಿನ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಮನಸ್ಸಿಗೆ ಸಂತೋಷ ಮತ್ತು ನೆಮ್ಮದಿ ಸಿಗುತ್ತೆ, ಪೀಸ್ಫುಲ್ ಅಂತ ಅನ್ಸುತ್ತೆ.
ಇಲ್ಲಿ ಒಳಗಡೆ ಎಂಟರ್ ಆದ ತಕ್ಷಣ ರಾಧಾಕೃಷ್ಣ ದೇವಸ್ಥಾನ ನೋಡ್ಬೋದು. ಕಲ್ಲಿನ ದೇವಾಲಯವನ್ನು ಸಾಂಪ್ರದಾಯಿಕ ಶಿಲ್ಪಶಾಸ್ತ್ರಗಳ ಪ್ರಕಾರ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ನೋಡ್ಬೋದು, ಹನುಮನ ಪುಟ್ಟ ಗುಡಿಯನ್ನು ನಿರ್ಮಿಸಿದ್ದಾರೆ. ತಿರುಪತಿಯಲ್ಲಿ ಯಾವ ತರ ಗೋಪುರ ಇದೆ ಅದೇ ಮಾದರಿಯಲ್ಲಿ ಇಲ್ಲಿನ ಗೋಪುರವನ್ನು ಕೂಡ ನಿರ್ಮಿಸಿದ್ದಾರೆ. ಶ್ರೀಲ ಪ್ರಭುಪಾದರಿಗೆ ಪ್ರತ್ಯೇಕ ದೇಗುಲವನ್ನು ನಿರ್ಮಿಸಲಾಗಿದೆ. ಇಸ್ಕಾನ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕಪ್ಪು ಕಲ್ಲಿನ ದೇವತೆಗಳನ್ನು ಸ್ಥಾಪಿಸಲಾಗಿದೆ. ಶ್ರೀಲ ಪ್ರಭುಪಾದರು ತಿರುಮಲದಂತಹ ಭವ್ಯವಾದ ದೇವಾಲಯವನ್ನು ತಮ್ಮ ನೂರ ಇಪ್ಪತ್ತೈದನೇ ಜನ್ಮ ವಾರ್ಷಿಕೋತ್ಸವದಂದು ನಿರ್ಮಿಸುವ ಬಯಕೆಯ ಅನುಸರಣೆಯಲ್ಲಿ ಈ ಯೋಜನೆಯನ್ನು ಇಸ್ಕಾನ್ ಬೆಂಗಳೂರಿನ ಭಕ್ತರು ಕಲ್ಪಿಸಿದ್ದಾರೆ ಮತ್ತು ಕಾರ್ಯಗತಗೊಳಿಸಿದ್ದಾರೆ. ಗರ್ಭಗುಡಿಯ ಏಳು ಬಾಗಿಲುಗಳನ್ನು ಒಳಗೊಂಡಂತೆ ವಿನ್ಯಾಸ ಮತ್ತು ಸೌಂದರ್ಯಶಾಸ್ತ್ರವು ತಿರುಮಲದಲ್ಲಿರುವ ಪ್ರಸಿದ್ಧ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಿಂದ ಪ್ರೇರಿತವಾಗಿದೆ. ಶ್ರೀನಿವಾಸ ದೇವರಿಗೆ ಸರಿಸುಮಾರು ಅದೇ ಎತ್ತರವಿದೆ ಮತ್ತು ಶ್ರೀ ರಾಜಾಧಿರಾಜ ಗೋವಿಂದ ಎಂದು ಹೆಸರಿಸಲಾಗಿದೆ, ಅಂದರೆ ಅವನು ಎಲ್ಲಾ ರಾಜರ ರಾಜ. ಇಲ್ಲಿ ನೋಡ್ತಿರೋದು ರಾಜಲಕ್ಷ್ಮಿ ಪದ್ಮಾವತಿ ದೇವಸ್ಥಾನ.
ಜೂನ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ಭಾರತದ ಮಾಜಿ ರಾಷ್ಟ್ರಪತಿ ಶ್ರೀ ರಾಮನಾಥ್ ಕೋವಿಂದ್ ಅವರು ಭವ್ಯ ಸಮಾರಂಭದಲ್ಲಿ ದೇವಾಲಯವನ್ನು ಉದ್ಘಾಟಿಸಿದರು. ಭಕ್ತರು ಆರಾಮವಾಗಿ ಭಗವಂತನ ದರ್ಶನ ಪಡೆಯಲು ದೊಡ್ಡ ಸರತಿ ಸಭಾಂಗಣವನ್ನು ವಿನ್ಯಾಸಗೊಳಿಸಲಾಗಿದೆ. ಕ್ಯಾಂಪಸ್ ಮಕ್ಕಳು, ಯುವಕರು ಮತ್ತು ಕುಟುಂಬಗಳಿಗೆ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಶಿಕ್ಷಣವನ್ನು ಸಹ ಒದಗಿಸುತ್ತಿದೆ. ಇಲ್ಲೇ ನೀವೀಗ ಗೋಪುರ ನೋಡ್ತಿದ್ದೀರಾ. ಈ ಗೋಪುರದಲ್ಲಿ ನೀವು ವಿಮಾನ ಶ್ರೀನಿವಾಸನ ದರ್ಶನ ಮಾಡ್ಬೋದು. ಇಲ್ಲೂ ಕೂಡ ಹಲವಾರು ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ಇಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಕೂಡ ಇದೆ. ದೇವಸ್ಥಾನದ ಮಾಹಿತಿಯನ್ನು ಅಲ್ಲಿರುವ ಅರ್ಚಕರ ಹತ್ರ ತಿಳಿದುಕೊಳ್ಳೋಣ ಬನ್ನಿ.
ಹೇಳಿ ಸರ್, ಏನು ವಿಶೇಷತೆ ಇದೆ ಇದು?
ಸೊ ಈ ಈ ಮಂದಿರ ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ಮಾಂಡವ್ಯ ಋಷಿ ನೂರು ವರ್ಷ ತಪಸ್ಸು ಮಾಡಿದ್ದು. ನೂರು ವರ್ಷ ತಪಸ್ಸು ಮಾಡಿದ್ದು ಅಲ್ಲಿ ಭಗವಂತ ಅವರಿಗೆ ವಿಷ್ಣು ದರ್ಶನ ಕೊಟ್ಟಿರೋದು. ಅದರ ಸ್ಮರಣಾರ್ಥವಾಗಿ ನಾವಿಲ್ಲಿ ರಾಜಾದಿರಾಜ ಗೋವಿಂದ ಇನ್ಸ್ಟಾಲ್ ಮಾಡಿದ್ವಿ. ಇಲ್ಲಿ ನೀವು ವೈಬ್ರೇಷನ್ ನೋಡಿ, ಸೇಮ್ ತಿರುಪತಿ ತರಾನೇ ನಿಮಗೆ ವೈಬ್ರೇಷನ್ ಇರುತ್ತೆ. ನೈನ್ ಫೀಟ್ ಅಡಿ ಅಂದ್ರೆ ಇದು ಬೇಸ್ಮೆಂಟ್ ಹಿಡಿದು ಒಂಬತ್ತು ಅಡಿ ಇದೆ. ಅದು ಬೇಸ್ಮೆಂಟ್ ಬಿಟ್ಟು ಒಂಬತ್ತು ಅಡಿ ಇದೆ. ಅದರಿಂದ ಸೇಮ್ ನಾವು ಈಕ್ವಲ್ ಮಾಡಬಾರ್ದು. ಸೊ ಯಾಕಂದ್ರೆ ಅವನು ನಿಜವಾದ ಗೋವಿಂದ ಅಲ್ಲಿ ನಿಂತ್ಕೊಂಡಿದ್ದಾನೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಒಂದು ನಾವು ಕಡಿಮೆ ರೀತಿಯಿಂದ ಮಾಡಿದ್ವಿ. ಅದು ಬೇಸ್ಮೆಂಟ್ ಇಟ್ಟು ಒಂಬ ಒಂಬತ್ತು ಅಡಿ ಇದೆ. ಅದಕ್ಕೆ ಇಲ್ಲಿ ಅವರು ನೂರು ವರ್ಷ ತಪಸ್ಸು ಮಾಡೋದಕ್ಕೋಸ್ಕರ ಅಲ್ಲಿ ತಪ ಇದು ಕೊಟ್ಟಿದ್ದಾರೆ, ದರ್ಶನ ಕೊಟ್ಟಿದ್ದಕ್ಕೋಸ್ಕರ ಇಲ್ಲಿ ನಾವು ಕಟ್ಟಿರೋದು. ಇದು ಏನು ವಿಶೇಷ ಅಂತ ಹೇಳಿದ್ರೆ, ಇಡೀ ಜಗತ್ತಲ್ಲಿ ಮೊದಲನೇ ಬಾರಿಗೆ ಮೊದಲನೇ ಫ್ಲೋರ್ ಅಲ್ಲಿ ಯಾರು ಇಷ್ಟು ಧೈರ್ಯ ಮಾಡಿಲ್ಲ. ಇದು ಮೊದಲನೇ ಫ್ಲೋರ್ ಅಲ್ಲಿ ವಿತೌಟ್ ಕಾಂಕ್ರೀಟ್ ಎಲ್ಲ ಸ್ಟೋನ್ ಇಂದ ಕಟ್ಟಿರೋದು. ಅದು ವರಂಗಲ್ ಸ್ಟೋನ್, ಸೇಮ್ ಸ್ಟೋನ್ ಏನ್ ತಿರುಪತಿಯಲ್ಲಿ ಬಳಸಿದಾರೆ ಸೇಮ್ ಸ್ಟೋನ್ ಇಲ್ಲಿ ನಾವು ಬಳಸಿದೆ. ಅದು ವಿಶೇಷ. ಇಡೀ ಜಗತ್ತಲ್ಲೇ ಮೊದಲನೇ ಬಾರಿಗೆ ವಿತೌಟ್ ಕಾಂಕ್ರೀಟ್ ಫಸ್ಟ್ ಫ್ಲೋರ್ ನಾವು ಕನ್ಸ್ಟ್ರಕ್ಟ್ ಮಾಡಿದ್ವಿ. ಅದಕ್ಕೆ ಇದು ತುಂಬಾ ಆ, ಏನು ಪುರಾತನವಾದದ್ದು ಪುರಾತನವಾದ ಜಾಗ. ಇಲ್ಲಿ ವಸಂತಪುರ ಅಂತ ಕರೀತಾರೆ. ವಸಂತ ಅಂತಂದ್ರೆ ಸಂಸ್ಕೃತದಲ್ಲಿ ಹನಿಮೂನ್ ಅಂತ. ಇಲ್ಲಿ ಪದ್ಮಾವತಿ ಜೊತೆ ಶ್ರೀದೇವಿ ಮತ್ತು ಭೂದೇವಿ ಜೊತೆ ಹನಿಮೂನ್ ಬಂದಿದ್ದು ಭಗವಂತ. ಅದಕ್ಕೆ ಇಲ್ಲಿ ಕರೆದು ವಸಂತಪುರ ಅಂತ ಕರೀತಾರೆ. ಇದಕ್ಕೆ ಕೆಳಗಡೆ ನೀವು ಹೋಗಿ ನೋಡಿದ್ರೆ ವಸಂತ ವಲ್ಲಭರಾಯ ಇದ್ದಾರೆ.
ವರ್ಷಿಪ್ ಮಾಡಿ ಅದು ಇದು ವಿಶೇಷ. ಇಲ್ಲಿ ನಾವು ನಮ್ಮ ಇಸ್ಕಾನ್ ಪ್ರಕಾರವಾಗಿ ಏನಂತ ಹೇಳಿದ್ರೆ ಇಲ್ಲಿ ಸೇವೆಗಳನ್ನು ತಗೊಳ್ತೀವಿ, ಅನ್ನದಾನ ಸೇವೆ. ಇವಾಗ ನೋಡಿ, ಅಕ್ಷಯ ಪಾತ್ರ ಇಪ್ಪತ್ತೆರಡು ಲಕ್ಷ ಮಕ್ಕಳಿಗೆ ನಾವು ಅನ್ನದಾನ ಮಾಡ್ತಿದ್ವಿ ಎವ್ರಿ ಡೇ. ಒಂದು ತಿಂಗಳಿಗೆ ಐದು ಕೋಟಿ ಐವತ್ತು ಲಕ್ಷ ಮಕ್ಕಳಿಗೆ ಅನ್ನದಾನ ಮಾಡ್ತಿದ್ದೀವಿ. ಪ್ಲಸ್ ನಾವು ನಿರ್ಗತಿಕರಿಗೂ ಏನೋ ಒಂದು ಇದೂ ಇಲ್ಲ ಅಂಥವ್ರಿಗೂ ಕೂಡ ಅನ್ನದಾನ ನಾವು ಕಳಿಸ್ತಾ ಇದ್ದೀವಿ. ಅನ್ನ ಸಿರಿ ಅಂತ ನಾವು ಮಾಡ್ತಾ ಇದೀವಿ. ಪ್ಲಸ್ ಯಾರಿಗೆ ಇಚ್ಛೆ ಇದೆಯೋ ಅವ್ರಿಗೆಲ್ಲನೂ ಈ ತರ ಮೆಂಬರ್ಶಿಪ್ ಸೇವೆಗಳನ್ನ ನಾವು ತಗೊಳ್ತೀವಿ. ಹಾಗೆ ಆಧ್ಯಾತ್ಮಿಕ ಬುಕ್ಸ್ ಪುಸ್ತಕಗಳು ನಮ್ಮ ಪ್ರಭುಪಾದರು ಏನು ಎ ಸಿ ಭಕ್ತಿ ವೇದಾಂತ ಸ್ವಾಮಿ ಶ್ರೀಲ ಪ್ರಭುಪಾದರು ಏನು ಬರೆದಿದ್ದಾರೋ ಆ ಪುಸ್ತಕಗಳನ್ನ ನಾವು ಪ್ರಿಂಟ್ ಮಾಡಿ ಹಂಚ್ತಾ ಇದ್ದೀವಿ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂತ, ಅದು ಅಲ್ಲಿ ಬಂದ್ಬಿಟ್ಟು ರಾಧಾಕೃಷ್ಣ ಟೆಂಪಲ್, ಇಲ್ಲಿ ರಾಜಾದಿ ರಾಜ ಗೋವಿಂದ ಟೆಂಪಲ್. ಇಲ್ಲಿ ಮೇನ್ಲಿ ಪ್ರಮುಖವಾಗಿದ್ದು ಗೋವಿಂದ ಅನ್ಬೇಕು, ಇದು ರಾಜ ಇವನು, ರಾಜಾದಿ ರಾಜ ಗೋವಿಂದ, ಅದು ವಿಶೇಷವಾದದ್ದು. ಇನ್ನಂತ ಹೇಳಿದ್ರೆ ಇಲ್ಲಿ ನಮಗೆ ಮೊದಲನೇ ಬಾರಿಗೆ ಇಡೀ ವರ್ಲ್ಡ್ ಅಲ್ಲಿ ಇಸ್ಕಾನ್ ಅಲ್ಲಿ ಫಸ್ಟ್ ಟೈಮ್ ಅಚಲ ಮೂರ್ತಿ ಅಂದ್ರೆ ನಮಗೆ ಕಲ್ಲಿನಿಂದ ನಮ್ಮ ಗುರುಗಳನ್ನ ಕೆತ್ತನೆ ಮಾಡಿ ಇಲ್ಲಿ ಕೂರಿಸಿರೋದು, ಅದು ವಿಶೇಷ. ಅದು ಇದು ಟೋಟಲ್ ಒಂದು ಇಪ್ಪತ್ತೆರಡು ಎಕರೆ ಇದೆ, ಟ್ವೆಂಟಿ ಟೂ ಏಕರ್ಸ್. ನಾವು ಅದನ್ನ ಇನ್ನೊಂದು ನಾವು ಕಟ್ತಿರೋದು ಅದನ್ನ ಲೋನ್ ತಗೊಂಡು ಕಟ್ಟಬೇಕಾಗಿದೆ, ಇಲ್ಲ ಬೇರೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದು ಪಬ್ಲಿಕ್ ಇಂದ ದುಡ್ಡು ತಗೊಂಡು ನಾವು ಕಟ್ತಾ ಇದ್ದೀವಿ. ಅದನ್ನ ನಾವು ಹೇಗಾದ್ರೂ ಮಾಡಿ, ಯಾಕಂದ್ರೆ ಅದಕ್ಕೆ ಎಂಟ್ರಿ ಫೀಸ್ ಎಲ್ಲ ಮೊದಲೇ ಗೌರ್ಮೆಂಟ್ ಹೇಳಿದ್ದೇವೆ, ಅದಕ್ಕೆ ನಾವು ಅದನ್ನ ವೇಟ್ ಮಾಡ್ತಾ ಇದ್ದೀವಿ ಏನ್ ಮಾಡ್ಬೋದು. ಇದೇ ಪ್ಯಾಟರ್ನ್ ಬರುತ್ತಾ ಇಲ್ಲಿ, ಇದೇ ತರ ಬರುತ್ತೆ.
ಅದೇ ಹೊರಗಡೆ
ಈ ತರ ಅಂದ್ರೆ ಇದು ಈಗ ಆಲ್ರೆಡಿ ನೀವು ಕುತ್ಕೊಂಡಿರೋದು ಇದೆ, ಈಗ ಆಲ್ರೆಡಿ ಮಂದಿರ ಕನ್ಸ್ಟ್ರಕ್ಷನ್ ಆಗಿದೆ. ಇನ್ನೊಂದು ಏನಿದೆಯಲ್ಲ ಅದು ನಾವು ಇನ್ನೊಂದು ಹೊರಗಡೆ ಪಬ್ಲಿಕ್ ಮನೆಯಿಂದ ಅಲ್ಲ, ಅದು ಅದು ಬೇರೆಯಿಂದ ನಾವು ವ್ಯವಸ್ಥೆ ಮಾಡಿ ಕಟ್ತಾ ಇದ್ವಿ, ಲೋನ್ ತಗೊಂಡು ಕಟ್ತಾ ಇದ್ವಿ. ಅದು ಮುಂದೆ ದೊಡ್ಡ ಟವರ್, ಅದು ಐನೂರ ನಲವತ್ತಡಿ ಬರುತ್ತೆ, ಐನೂರ ನಲವತ್ತಡಿ ಬರೋದು. ಅಲ್ಲಿ ಎಂಟ್ರಿ ಫೀಸ್ ಎಲ್ಲ ಇರುತ್ತೆ.
ಇಲ್ಲಿ ಇಳ್ಕೊಳ್ಳೋಕ್ಕೂ ವ್ಯವಸ್ಥೆ ಮಾಡ್ತಾ ಇದ್ದೀರಾ? ಅಲ್ಲೇನೋ ಕನ್ಸ್ಟ್ರಕ್ಟ್ ಆಗ್ತಿದೆ.
ಹೌದು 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 ಉಳ್ಕೊಳ್ಳೋಕ್ಕೂ ಗೆಸ್ಟ್ ಹೌಸ್ ಇದೆ. ಹೇಗೆ ರಾಜಾಜಿನಗರದಲ್ಲಿ ಇದೆಯಲ್ಲ ಹಾಗೆ ಇಲ್ಲಿ ಡೋನರ್ಸ್ ಯಾರು ಮೆಂಬರ್ಶಿಪ್ ಹಿಂಗಿನ ತಗೊಂಡಿರ್ತಾರೆ ಅಂತವ್ರಿಗೆಲ್ಲರೂ ಕೂಡ ತಂಗಲಿಕ್ಕೆ ಒಂದು ಗೆಸ್ಟ್ ಹೌಸ್ ನಾವು ಮಾಡ್ತೀವಿ.
ಆಮೇಲೆ ಶಾಂತಿ ಕೇಂದ್ರನೂ ಆಗುತ್ತಾ? ಧ್ಯಾನ ಅಥವಾ
ಹಾ, ಇಲ್ಲಿ ನಾವು ನಾವು ಆ ತರ ಮಾಡೋದ್ರಲ್ಲಿ ನಮ್ದು ಲೆಕ್ಚರ್ಸ್ ಹಾಲ್ ಅಂದ್ರೆ ನಿಮ್ದು ನಿಮ್ಮ ಪ್ರಭುಪಾದರ ಏನು ಬೋಧನೆಗಳೇನು ಇದು ನಡೀತಾ ಇರ್ತಲ್ಲ ಅದನ್ನ ಹಾಲ್ ನಾವು ನಾವು ಮಾಡ್ತೀವಿ. ಈಗ ಆಲ್ರೆಡಿ ನೀವು ರಾಧಾಕೃಷ್ಣ ಟೆಂಪಲ್ ನೋಡಿದ್ರಲ್ಲ, ಅಲ್ಲಿ ಜಪ ಮಾಡ್ಲಿಕ್ಕೆ ಮೆಡಿಟೇಷನ್ ಮಾಡ್ಲಿಕ್ಕೆ ನಾವು ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಸ್ಥಳವನ್ನು ವಿಂಗಡಿಸಲಾಗಿದೆ.
ಹ್ಮ್.
ಯಾರ್ಯಾರು ಭಕ್ತರು ದರ್ಶನಕ್ಕೆ ಬರ್ತಾರೆ ಅಲ್ಲಿ ಕುತ್ಕೊಂಡು ಜಪ ಮಾಡ್ಬೋದು, ಅದನ್ನು ವ್ಯವಸ್ಥೆ ಮಾಡಿದ್ದೀವಿ. ಇದು ಮೆಂಬರ್ಶಿಪ್, ಧರ್ಮಕರ್ತ, ಧರ್ಮಾಧಿಕಾರಿ, ಮಹಾಧರ್ಮಾಧಿಕಾರಿ ಅಂತ ನಾವು ಮೆಂಬರ್ಶಿಪ್ ಅನ್ನ ಇದು ನಾವು ಕೊಡ್ತೇವೆ. ಅಂದ್ರೆ ಅವರಿಗೆ ಧರ್ಮಾಧಿ ಧರ್ಮಕರ್ತ ಅಂದ್ರೆ ಎರಡು ಪೂಜೆ ಇರುತ್ತೆ ವರ್ಷದಲ್ಲಿ, ಧರ್ಮಾಧಿಕಾರಿ ಅಂದ್ರೆ ಮೂರು ಪೂಜೆ. ಹೀಗೆ ಬೇರೆ ಬೇರೆ ನಾವು ಅವರಿಗೆ ಏನೇನು ಇಚ್ಛೆಗಳಿದೆ ಭಗವಂತನ ಸೇವೆ ಸಲ್ಲಿಸಬೇಕನ್ನೋದಿದೆ, ಇಚ್ಛೆ ಪ್ರಕಾರ ಸಲ್ಲಿಸಿದ್ರೆ ಅವರಿಗೆ ನಾವು.
ನೀವು ಲೆಫ್ಟ್ ಸೈಡ್ ಏನು ನೋಡ್ತಾ ಇದ್ದೀರಾ, ಇದು ಅಕ್ಷಯ ಪಾತ್ರ ಫೌಂಡೇಶನ್. ಪ್ರತಿದಿನ ಹದಿನೆಂಟು ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ ಊಟ ತಲುಪಿಸುವ ಕಾರ್ಯನಿರ್ವಹಿಸ್ತಾ ಇದೆ. ಅಕ್ಷಯ ಪಾತ್ರೆಯ ಉದ್ದೇಶ ಸೌಲಭ್ಯ ವಂಚಿತ ಮಕ್ಕಳಿಗೆ ಮಧ್ಯಾಹ್ನದ ಊಟ ನೀಡುವ ಮತ್ತು ಅವರ ಶಿಕ್ಷಣಕ್ಕೆ ನೆರವಾಗುವ ಪ್ರಯತ್ನವಾಗಿದೆ. ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್.